ಆತ್ಮೀಯರೇ, ಏನಾದರೂ ಹೇಳುವಾಗ ನಮ್ಮನ್ನು ಸೇರಿಸಿಕೊಂಡು ಹೇಳಿದರೆ ಕುತೂಹಲದಿಂದ ಕೇಳಿಸಿಕೊಳ್ಳುತ್ತಾರೆ ಎಂದು ಹೇಳಿಕೊಟ್ಟವರು ಮಾಸ್ಟರ್ ಹಿರಣ್ಣಯ್ಯ. ಈ ಕವನ ಪುಣ್ಯ ನಾನು ದರ್ಶನ ಆಗಲಿಲ್ಲ ಎಂದು ತಿಳಿಸಲು ಹಾಗೂ ತಪ್ಪು ಮತ್ತೆ ಮತ್ತೆ ಮಾಡುವುದು ಮನುಷ್ಯತ್ವವಲ್ಲ ಎಂದು ತಿಳಿಸುವುದಕ್ಕಷ್ಟೆ. ಕೇಳಿ ಅಭಿಪ್ರಾಯ ತಿಳಿಸಿ. ಶೀರ್ಷಿಕೆ ದರ್ಶನ್ ಆಗಿಲ್ಲ. ತಪ್ಪು ಯಾರಿಂದ ಆಗಿಲ್ಲ? ನನ್ನಿಂದಲೂ ಆಗಿದೆ. ನನ್ನ ಅವಳು ಬರುತ್ತೇನೆ ಎಂದು ಬಂದಿದ್ದು, ನೋಡಬೇಕು ಎಂದು ನೋಡಿದ್ದು, ನೀಡುತ್ತೇನೆ ಎಂದು ನೀಡಿದ್ದು ಎಲ್ಲ ಸರಿ. ಆದರೆ ಮರೆಯುತ್ತೇನೆ ಎಂದು ತಿಳಿಸದೆ ಮರೆತಿದ್ದು ಅನ್ಯಾಯ. ಬಹುತೇಕ ಅವಳೇ ಸರಿ. ಒಳಗೊಳಗೆ ಕೊರಗದೆ, ಘನತೆ, ಗೌರವ, ಮಾನ ಮರ್ಯಾದೆಗಳ ಬಲೆಗೆ ಯಾರಿಗೂ ಸಿಕ್ಕಿಸದೆ, ಮತ್ತೆ ಮತ್ತೆ ಬಯಸದೆ, ಬಡತನ ಅಸಹಾಯಕತೆ ಬಳಸಿಕೊಳ್ಳದೆ, ಯಾರಿಗೂ ಯಾರೂ ಮುಳ್ಳಾಗದೆ ಅವರವರ ದಾರಿಯಲ್ಲಿ ಅವರವರು ಸಾಗಿದ್ದು ಒಳ್ಳೆಯದಾಗಿದೆ. ಅವರವರ ದಾರಿಯಲ್ಲಿ ಅವರವರು ಸಾಗಿದ್ದು ಒಳ್ಳೆಯದಾಗಿದೆ. ನಮ್ಮ ನಿಮ್ಮ ಹಿರಿಯರಲ್ಲೂ ಒಬ್ಬೊಬ್ಬರದು ಒಂದೊಂದು ಘಟನೆ ಕಥೆಯಾಗಿದೆ. ನಮ್ಮ ನಿಮ್ಮ ಹಿರಿಯರಲ್ಲೂ ಒಬ್ಬೊಬ್ಬರದು ಒಂದೊಂದು ಘಟನೆ ಕಥೆಯಾಗಿದೆ. ಇಣುಕಿ ನೋಡಿ, ನಿಮ್ಮದೂ ಒಂದು ಕಥೆ ಇದೆ. ಇಣುಕಿ ನೋಡಿ, ನಿಮ್ಮದೂ ಒಂದು ಕಥೆ ಇದೆ. ನಿಮ್ಮದೂ ಒಂದು ಕಥೆ ಇದೆ. ಕೇಳಿದ್ದಕ್ಕೆ ಧನ್ಯವಾದ. ನಿಮ್ಮ ಮುಗ್ಧ ಬೇಗ್.